ನಮಸ್ಕಾರ, Kushiya Loka Kannada vlogs YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಶನಿವಾರ ರಾತ್ರಿ ಊಟದ ವಿಡಿಯೋ. ಅಂದರೆ ಅಡುಗೆ ಮನೆಯಲ್ಲಿ ಊಟದ ಸಿದ್ಧತೆಗೆ ಏನೆಲ್ಲ ಮಾಡ್ತಾಯಿದ್ದೀನಿ ಅನ್ನುವಂತಹ ಪುಟ್ಟ ಕ್ಲಿಪ್ಪಿಂಗ್ಸೊಂದಿಗೆ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಶನಿವಾರ ರಾತ್ರಿ ಹಾಗೂ ಭಾನುವಾರ ಬೆಳಗಿನ ವಿಡಿಯೋನ ನಾನು ಜೊತೆಗೆ ಸೇರಿಸಿ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹುರುಳಿ ರಸಮ್ ಇದು ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಂತೂ ಮಳೆ ಬರಬೇಕಾದ್ರಂತೂ ಈ ಥರ ಒಂದು ರಸಮ್, ಹುರುಳಿ ಅಂದರೆ ಹುರುಳಿಕಾಳು ಗೊತ್ತಿದೆಯಲ್ಲ, ಅದರಲ್ಲಿ ಮಾಡಿದ್ದೀನಿ. ಮುಂದೆ ನೀವೇನಾದರೂ ತೋರಿಸಿ ಅಂತ ಹೇಳಿದ್ರೆ ಒಂದು ಸಲ ಮಾಡಿ ತೋರಿಸ್ತೀನಿ. ಇಲ್ಲಿ ರೆಸಿಪಿ ಏನು ತೋರಿಸಿಲ್ಲ, ಸಾಂಬಾರು ಒಗ್ಗರಣೆಯಲ್ಲಿ ಹಾಕಿ ಕುದೀತಾ ಇರುವಂಥದ್ದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಒಂದು ಹಪ್ಪಳ ಇದ್ದು ಒಂದು ಉಪ್ಪಿನಕಾಯಿ ಇದ್ರಂತೂ ಈ ಸಾಂಬಾರಿಗೆ ಸೂಪರಾಗಿರುತ್ತೆ. ಮುಂದಿನ ಒಂದು ದಿನದಲ್ಲಿ ನೀವು ಕಮೆಂಟಲ್ಲಿ ತಿಳಿಸಿ ಅಂತಂದರೆ ಖಂಡಿತ ಹುರುಳಿ ರಸಂ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಉಪ್ಪೆಲ್ಲ ಸರಿ ಇದೆಯಾ ಅಂತ ಹೇಳಿ ಟೇಸ್ಟ್ ಕೊಟ್ಟೆ. ಜೊತೆಗೆ ಮಾರ್ಕೆಟ್ಗೆ ಹೋಗಿದ್ದರು, ಮುಸ್ಕಿನ ಜೋಳ ತಂದಿದ್ದರು. ನನಗೆ ಈ ಥರ ಸುಟ್ಕೊಂಡು ತಿನ್ನೋಕ್ಕೆ ತುಂಬ ಫೇವ್ರೇಟು, ನನಗೆ ತುಂಬ ಇಷ್ಟ. ಬೇಯಿಸ್ತಾರಲ್ಲ ಅದಕ್ಕಿಂತ ನನಗೆ ಈ ಥರ ಸುಟ್ಕೊಂಡು ಖಾರ ಎಲ್ಲ ಹಚ್ಚಿ ನಿಂಬೆ ರಸ ಎಲ್ಲ ಹಾಕಿ ಸುಟ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಇರುತ್ತೆ. ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಇವತ್ತು, ನಾನು ಯಾವುದೇ ಖಾರ ಹುಳಿನ ಉಪಯೋಗಿಸಿಲ್ಲ. ಹಾಗೆ ಗ್ಯಾಸಲ್ಲಿ ಜೋಳನ ಸುಟ್ಕೊಂಡು ತಿನ್ನೋಣ ಅಂತ ಹೇಳಿ ಸುಟ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಸಾಂಬಾರು ಬೇಯ್ತಾ ಇದೆ. ರಾತ್ರಿ ಊಟಕ್ಕೆ ಇದು. ಮಳೆ ಬೇರೆ ಮೈಸೂರಲ್ಲಿ ಸುಮಾರು ಒಂದು ವಾರದಿಂದನೂ ಕೂಡ ಮಳೆ ಸಂಜೆ ಟೈಮ್ ಹಿಡಿಯುವಂಥದ್ದು ಇಲ್ಲ ಬೆಳಗ್ಗೆ ಶುರುವಾಗುವಂಥದ್ದು ಆಗ್ತಾನೇ ಇದೆ. ಹುರುಳಿಕಾಳು ರಸಮ್ ಸೇಮ್ ಬಸ್ಸಾರು ಟೈಪ್ ಬರುತ್ತೆ, ಆದರೂ ಇದೊಂಥರ ರಸಮ್ ಟೈಪೇ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ನೀವು ಇಷ್ಟಪಡ್ತೀರಾ ಅಂತಾರೆ ಮನೇಲಿ ಮಕ್ಕಳಾಗಲಿ ದೊಡ್ಡವ್ರು ಯಾರೇ ಇದ್ದರೂ ಕೂಡ ಡಿಫ್ರೆಂಟಾಗಿದೆ ಸಾಂಬಾರು, ಒಳ್ಳೆ ಟೇಸ್ಟ್ ಇದೆ ಅಂತ ಕೂಡ ಹೇಳ್ತಾರೆ. ಜೋಳನ ಸುಟ್ಕೊಳ್ತಾ ಇದ್ದೀನಿ. ಸಾಂಬಾರಾಯಿತು, ಗ್ಯಾಸನ್ನ ಮುಚ್ಚಿಟ್ಟು ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸುಡಬೇಕು, ಸುಟ್ಕೊಳ್ಳೋಣ. ಬೆಂಕಿ ಕೆಂಡದಲ್ಲಿ ಜೋಳ ಸುಟ್ಟಿದ್ರೆ ಇನ್ನೂ ಸೂಪರಾಗಿರುತ್ತೆ ಗ್ಯಾಸ್ಗಿಂತ. ಈ ನೀರೊಲೆ ಎಲ್ಲ ಊರ ಕಡೆ ಎಲ್ಲ ನೋಡಿ, ನೀರು ಕಾಯಿಸೋದಕ್ಕೆಲ್ಲ ಬೆಂಕಿ ಒಲೆನ ಉಪಯೋಗಿಸ್ತಾರಲ್ಲ, ಅಂಥದ್ರಲ್ಲಿ ಸುಟ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಮಾವಿನಹಣ್ಣು ಸೀಸನ್ ಅಲ್ವಾ, ಈಗ ಊಟಕ್ಕೂ ಕೂಡ ಒಂದೆರಡು ಮಾವಿನಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಹಪ್ಪಳ ಹಾಕ್ತಾಯಿದ್ದೀನಿ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೀಸನಲ್ಲಿ ಯಾವ ಫ್ರೂಟ್ಗಳು ಬರುತ್ತೋ ಅದನ್ನು ತಿನ್ನೋದ್ರಿಂದ ತುಂಬ ಟೇಸ್ಟ್ ಕೂಡ ಅನಿಸುತ್ತೆ. ಮಾವಿನಹಣ್ಣಿಗೆ ತುಂಬ ಚೆನ್ನಾಗಿದೆ, ರಸ್ಪೂರಿ ಆಗಲಿ ಬಾದಾಮಿ ಆಗಲಿ ಚೆನ್ನಾಗಿ ಬರ್ತಾ ಇದೆ.
ವಿಡಿಯೋ ಮೊದಲ ಬಾರಿಗೆ ಬಂದು ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಅಭಿಪ್ರಾಯಗಳನ್ನ ಕೂಡ ತಿಳಿಸುವಂಥದ್ದನ್ನು ಮಾಡಿ. ಹುರುಳಿ ರಸಂ ಜೊತೆಗೆ ಬಿಸಿ ಅನ್ನ, ತುಪ್ಪ, ಜೊತೆಗೆ ಹಪ್ಪಳ, ಜೊತೆಗೆ ಮಾವಿನ ಹಣ್ಣು ಇದ್ದರೆ ಸಖತ್ತಾಗಿರುತ್ತೆ ಊಟ ಕೂಡ, ಭರ್ಜರಿ ಊಟ ಅಂತ ಕೂಡ ಅನಿಸುತ್ತೆ. ಇದು ಶನಿವಾರ ರಾತ್ರಿಯ ಊಟ. ಬಾಣಲಿಲಿ ಸ್ವಲ್ಪ ಎಣ್ಣೆನೇ ಬಿಟ್ಟಿರ್ತೀನಿ, ತುಂಬ ಎಣ್ಣೆ ಬಿಡೋದಿಲ್ಲ ನಾನು. ಏಕೆ ಅಂತ ಹೇಳಿದ್ರೆ ಬೇಕಾದರೆ ಖಾಲಿ ಆದಮೇಲೆ ಬಿಟ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ಬಿಟ್ಟು, ಯಾವಾಗಲೂ ಕೂಡ ನಾನು ಸ್ವಲ್ಪನೇ ಬಿಟ್ಟಿರ್ತೀನಿ. ನೋಡ್ತಾ ಇದ್ದೀರಾ. ಇಲ್ಲಿಗೆ ವಿಡಿಯೋನ ಶನಿವಾರ ರಾತ್ರಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ನಾನಿನ್ನು ಭಾನುವಾರ ಬೆಳಗಿನ ವಿಡಿಯೋನ ಜೊತೆಗೆ ಸೇರಿಸಿ ಕಮೆಂಡನ್ನು ಮಾಡಿ, ಅಂದರೆ ಜೊತೆಗೆ ಸೇರಿಸಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಸಾಂಬಾರು, ಅನ್ನ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ರಂತೂ ಇನ್ನೂ ಮಸ್ತಾಗಿ ರುಚಿ ತಂದುಕೊಡುತ್ತೆ ಅಂತ ಹೇಳಬಹುದು. ಹುರುಳಿ ರಸಂ ಖಂಡಿತ ಒಂದಿನ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ ಹೇಳಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಕೂಡ ಅಂದ್ಕೊಳ್ತೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಿದ್ದೀನಿ. ಇನ್ನು ಇದು ಭಾನುವಾರ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪುದೀನ ಕಾರ್ನ್ ಪಲಾವ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಮಾವಿನ ಹಣ್ಣು ಕೂಡ ಇದು ಆರ್ಗ್ಯಾನಿಕ್ ಅಂತಂದರು, ಯಾವುದೇ ಪೌಡ್ರು ಕೆಮಿಕಲ್ ಹಾಕ್ತಾನೆ ಹಣ್ಣು ಮರದಲ್ಲೇ ಹಣ್ಣು ಮಾಡಿರುವಂಥದ್ದನ್ನು ತೊಗೊಬಂದಿದ್ದೀವಿ ಅಂತ ಹೇಳಿ ಒಬ್ಬರು ತಂದು ಕೊಟ್ಟರು. ಒಂದೆರಡು kg ಹಣ್ಣನ್ನು ತಗೊಂಡೆ, ತುಂಬ ಚೆನ್ನಾಗಿತ್ತು. ಕಟ್ ಮಾಡಿ ತಿಂದು ಕೂಡ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ರಾತ್ರಿದೊಂದು ಸ್ವಲ್ಪ ಸಾಂಬಾರಿತ್ತು, ಅದನ್ನು ಕುದಿಸಿ ಇಟ್ಟಿದ್ದೀನಿ. ಜೊತೆಗೆ ಹೀರೆಕಾಯಿ ನೋಡ್ತಾ ಇದ್ದೀರಾ, ಜೋಳ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ರೆಸಿಪಿ ತೋರಿಸಿಲ್ಲ ನಾನಿಲ್ಲಿ. ವೆಜ್ ಪುದೀನ ಕಾರ್ನ್ ಪಲಾವ್ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಜೊತೆಗೆ ಹೀರೆಕಾಯಿ ತೊಗೊಬಂದಿದ್ದೀನಲ್ಲ, ಹೀರೆಕಾಯಿ ಬಜ್ಜಿ ಮಾಡೋಣ, ಜೊತೆಗೆ ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಹೇಳಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಬಂದೆ. ನಮ್ಮನೆಯವರು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಭಾನುವಾರ ಅಲ್ಲ, ನಮ್ಮನೆ ಪೂಜೆ ಇರುತ್ತಲ್ಲ, ಮನೆ ದೇವ್ರ ವಾರ, ಅದರಿಂದ ನೋಡಿ ಆಲೂಗೆಡ್ಡೆನ ಕಟ್ ಮಾಡ್ತಾ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆ. ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಪುದೀನ ಇವತ್ತು ಯಾವುದಾದ್ರೂ ಒಂದು ಸೊಪ್ಪನ್ನ ಹೆಚ್ಚಿಗೆ ಹಾಕಬೇಕು ಅಂತ ಅಂದ್ಕೊಂಡೆ. ಮೆಂತ್ಯ ಸೊಪ್ಪು ಇರಲಿಲ್ಲ, ಪುದೀನ ಸೊಪ್ಪಿತ್ತು. ಪುದೀನ ಸೊಪ್ಪನ್ನು ಕೂಡ ನಾನು ಹೆಚ್ಚಿಗೆ ಪಲಾವ್ಗೆ ಹಾಕುವಂಥದ್ದನ್ನು ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಸೊಪ್ಪು, ಒಂದಿಷ್ಟು ತರಕಾರಿನ ತೊಗೊಂಡಿಲ್ಲ ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರೋ ಪ್ರೋಟೀನ್ ಖಂಡಿತ ಸಿಗೋದಿಲ್ಲ.
ಆದ್ದರಿಂದ ಒಂದಿಷ್ಟು ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಸ್ವಲ್ಪನಾದರೂ ಕೂಡ ಒಳ್ಳೆಯ ಅದನ್ನು ಆಹಾರವಾಗಿ ತಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವೆಲ್ಲರೂ ಈಗ ಅಷ್ಟಾಗಿ ಒಳ್ಳೆ ಪದಾರ್ಥಗಳನ್ನ, ಒಳ್ಳೆ ಆಹಾರನ ತಿಂತಿಲ್ಲ ಅನಿಸುತ್ತೆ. ಎಲ್ರಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇದೆಯಲ್ವಾ. ನೋಡ್ತಾ ಇದ್ದೀರಾ, ಇಲ್ಲಿ ಕಡಲೆ ಹಿಟ್ಟನ್ನೆಲ್ಲ ಕಲಸಿ ಇಟ್ಟಿದ್ದೀನಿ ಬಜ್ಜಿಗೆ, ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೀನಿ. ಕುಕ್ಕರ್ ವಿಶಿಲ್ ಕೂಡ ಇಟ್ಟಿದ್ದೀನಿ. ಪಲಾವ್ಗೆ ವಿಶಿಲ್ ಬರ್ತಾ ಇದೆ ಇವಾಗ. ಪೂಜೆ ಕೂಡ ಆಗ್ತಾ ಇದೆ. ನಮ್ಮ ಮನೆಯವರು ಪೂಜೆ ಎಲ್ಲ ನೈವೇದ್ಯ ಇಟ್ಟು ಹೂವು ಎಲ್ಲ ಅರ್ಪಣೆ ಮಾಡಿ ಪೂಜೆನ ಮಾಡ್ತಾ ಇದ್ದಾರೆ. ನೋಡಿ, ಹಾಗೆ ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ ಶ್ರೀ ಬಾಲಕೃಷ್ಣನ ಒಂದು ಫೋಟೋದೊಂದಿಗೆ ಪೂಜೆ ಎಲ್ಲ ಆಗ್ತಾ ಇದೆ. ನಾನು ಕೂಡ ಈಗೆಲ್ಲ ರೆಡಿ ಆಯಿತು, ತಿಂಡಿ ರೆಡಿ ಎಲ್ಲ ಮಾಡಿದ್ದೀನಿ. ಇವಾಗ ಸೆಲ್ಫೆಲ್ಲ ಕ್ಲೀನ್ ಮಾಡಿದ್ದೀನಿ. ನಾನು ಬಂದು ಈಗ ಪ್ರಾರ್ಥನೆ ಸಲ್ಲಿಸಿ ಮಂತ್ರಗಳನ್ನ ಪ್ರತಿನಿತ್ಯದ ದಿನನಿತ್ಯದ ಮಂತ್ರಗಳನ್ನ ಹೇಳ್ಕೊಂಡು ಆಮೇಲೆ ಒಟ್ಟಿಗೆ ತಿಂಡಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಬನ್ನಿ, ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ, ನಮ್ಮ ಅತಿಥಿಗಳು, ನಮ್ಮ ಕ್ಯೂಟ್ ಮೊಲಗಳು ಹೊರಗಡೆ ಮಗ ಇಟ್ಟಿದ್ದಾನೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಒಮ್ಮೆ ನೋಡಿಕೊಂಡು ಬರೋಣ. ನೋಡಿ, ನಾನು ಬಂದರೆ ಸಾಕು, ಬ್ಲ್ಯಾಕಿ ಇದೆಯಲ್ಲ ಕಪ್ಪು ಮೊಲ, ಅದೆಷ್ಟು ಆ್ಯಕ್ಟಿವ್ ಆಗಿದೆ ಅಂದರೆ ನಾನು ಬಂದರೆ ಸಾಕು ಬರುತ್ತೆ. ನಾ ಹೆಜ್ಜೆ ಸೌಂಡ್ ಕೇಳಿದ ತಕ್ಷಣ ನಮ್ಮನ್ನು ಅಬ್ಸರ್ವ್ ಮಾಡುತ್ತೆ, ತುಂಬ ಖುಷಿ ಆಗುತ್ತೆ. ಪ್ರಾಣಿಗಳು ಬೇಗ ನಮ್ಮ ಜೊತೆ ಹಚ್ಕೊಳ್ತವೆ ಅನ್ನೋದಕ್ಕೆ ಇವೆಲ್ಲ ಕೂಡ ಒಂದು ಉದಾಹರಣೆಗಳು ಅನ್ಬೋದು. ಪೂಜೆ ಎಲ್ಲ ನಮ್ಮ ಮನೆಯವ್ರು ಮಾಡ್ತಿದ್ದಾರೆ. ವಾತಾವರಣ ನೋಡಿ, ತುಂಬ ತಂಪಾದ ವಾತಾವರಣ ಕಾಣಿಸ್ತಾ ಇದೆ ಹೊರಗಡೆ, ತುಂಬ ಚೆನ್ನಾಗಿದೆ ಕ್ಲೈಮೇಟು. ಈಗ ಬಜ್ಜಿನ ಹಾಕೋಣ ಅಂತ ಹೇಳಿ ರೆಡಿ ಮಾಡಿದ್ದೀನಿ. ನಾನು ಮಂತ್ರ ಎಲ್ಲ ಸ್ತೋತ್ರ ಎಲ್ಲ ಹೇಳ್ಕೊಂಡು ಬಂದು ಬಜ್ಜಿನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹೀರೆಕಾಯಿ ಜೊತೆಗೆ ಈಗ ಬಾತು ಅಂದರೆ ಪಲಾವ್ ಆಗಿದೆ, ನೋಡೋಣ ಹೇಗಾಗಿದೆ ಅಂತ ಹೇಳಿ ಒಂದು ಸಲ ಮಿಕ್ಸ್ ಮಾಡಿಡೋಣ ಅಂತ ಹೇಳಿ ಕಾಪನ್ನ ತೆಗಿತಾ ಇದ್ದೀನಿ.
ಕಾಣಿಸ್ತಾ ಇದೆಯಲ್ಲ, ಬಿಸಿ ಬಿಸಿ ತರಕಾರಿ, ಜೋಳ ಜೊತೆಗೆ ಪುದೀನ ಸೊಪ್ಪು ಇವೆಲ್ಲ ಹಾಕಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಅರೋಮ ಕೂಡ ಇದೆ. ಚಳಿಗೆ ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಲೇಟ್ ಆಗಬಹುದು, ಎಲ್ಲರೂ ಕೂಡ ಭಾನುವಾರ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ, ಇನ್ನು ಒಬ್ಬೊಬ್ರಿಗೇ ರೊಟ್ಟಿ ಹಾಕ್ತಾ ಇರ್ತೀನಿ ಅಂದರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ವೆಜ್ ಪಲಾವ್ನ ಮಾಡಿದೆ. ಹೇಗೆ ಕಾಣಿಸ್ತಾ ಇದೆ ಹೇಳಿ. ಬಿಸಿ ಬಿಸಿ ತಿಂದ್ರಂತೂ ಒಳ್ಳೆ ರುಚಿ ಅಂತ ಹೇಳಬಹುದು. ನಿಮಗೆ ಸ್ವಲ್ಪ ಕಾಣಿಸ್ತಾ ಇರ್ಬೋದು, ಇದು 3 ಗ್ಲಾಸ್ ನಾನು ಪಲಾವ್ ಮಾಡಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೂ ಕೂಡ ಮಿಕ್ಬಿಡುತ್ತೆ. ಕೆಲವು ಬಾರಿ ನಾನು ಯಾರಿಗಾದ್ರೂ ಕೊಡುವಂಥದ್ದನ್ನು ಮಾಡ್ತೀನಿ, ಗೌರಮ್ಮ ನಾನು ಕರೆದು ಕೊಟ್ಕೊಳಿಸ್ತೀನಿ. ನಿಮಗೇನೋ ಕಡಿಮೆ ಅಂತ ಅನಿಸುತ್ತೆ ವಿಡಿಯೋದಲ್ಲಿ, ಆದರೆ ಇದು 2 ಟೈಮ್ ತಿನ್ಬೋದು ಅಷ್ಟಿರುತ್ತೆ. ಚೆನ್ನಾಗಿತ್ತು, ಒಳ್ಳೆ ಟೇಸ್ಟ್ ಇತ್ತು. ಜೊತೆಗೆ ಬಜ್ಜಿ, ಮೊಸರು ಬಜ್ಜಿ ಇವೆಲ್ಲ ಇರೋದ್ರಿಂದ ಟೇಸ್ಟ್ ಇನ್ನೂ ಕೂಡ ಹೆಚ್ಚುತ್ತೆ ಅಲ್ವಾ. ಈಗ ಹಾಕೋಣ, ಎಣ್ಣೆ ಕಾದಿದೆ ಕೂಡ. ಹೀರೆಕಾಯಿ ಮತ್ತು ಈರುಳ್ಳಿ, ಅಮೋಘ ಈರುಳ್ಳಿ ಇಷ್ಟಪಡ್ತಾನೆ, ಅದಕ್ಕೆ ಅದು ಈರುಳ್ಳಿ ಹೋಳುಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ನಾನು ಹಿಂಗೆ ಉದ್ದುದ್ದನೆ ಹಚ್ಚಿ ಇಟ್ಕೊಳ್ತೀನಿ, ಚೆನ್ನಾಗಿರುತ್ತೆ ಬಜ್ಜಿ, ತುಂಬ ಟೇಸ್ಟ್ ತಂದುಕೊಡುತ್ತೆ ಅಂತ ಹೇಳಬಹುದು. ನೆಂಚ್ಕೊಳ್ಳೋದಕ್ಕೆ ಏನಾದರೂ ಸಂಡೇ ಎಲ್ಲರೂ ಮನೇಲಿ ಇರ್ತಾರಲ್ಲ ಅಂತ ಹೇಳಿ ಮಾಡುವಂಥದ್ದು ತುಂಬ ಅಪರೂಪ ಮಾಡಿಬಿಟ್ಟಿದ್ದೀನಿ ಇವಾಗ. ಮುಂಚೆ ನಾವು ಬೆಂಗಳೂರಲ್ಲಿದ್ದಾಗ 2 ದಿನಕ್ಕೊಂದು ಸಲ, 3 ದಿನಕ್ಕೊಂದು ಸಲ ಆದರೂ ಕೂಡ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬಜ್ಜಿ ಬೋಂಡ ಇವೆಲ್ಲ ಮಾಡ್ತಾಯಿದ್ದೆ. ನಾನು ಈಗ ಆದಷ್ಟು ಕಡಿಮೆ ಮಾಡಿದ್ದೀನಿ. ತುಂಬ ರೇರು ಬಜ್ಜಿ ಬೋಂಡ ಮಾಡುವಂಥದ್ದು. ಯಾಕೆಂದರೆ ಮನೇಲಿ ಮಾಡಿದ್ರೆ ನಾವು ಬಾಯಿ ರುಚಿಗೆ ತಿಂದುಬಿಡ್ತೀವಿ, ಅಷ್ಟು ಒಳ್ಳೆಯದಲ್ಲ ಇವಾಗ ಅಂತ ಹೇಳಿ ತುಂಬ ಕಡಿಮೆ ಮಾಡಿದ್ದೀನಿ. ಅದರಲ್ಲೂ ಸಂಡೇ ಎಲ್ಲರೂ ಮನೇಲಿರ್ತಾರೆ, ಪಲಾವು, ಪುಳಿಯೋಗರೆ, ಚಿತ್ರಾನ್ನ ಅಂದರೆ ಸೈಡ್ಸ್ಗೆ ಏನಾದರೂ ನೆಂಚ್ಕೊಳ್ಳೋದಕ್ಕೆ ಬೇಕು ಅಂತಾರೆ ಅಂದ್ಬಿಟ್ಟು ನಾನು ಇವತ್ತು ಹೀರೆಕಾಯಿ ಮತ್ತು ಈರುಳ್ಳಿ ಎರಡು ಸೇರಿ ಬಜ್ಜಿನ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಚಳಿ ಕೂಡ ನಿಮ್ಗೆ ಗೊತ್ತಿದೆಯಲ್ಲ, ವೆದರ್ ಥಂಡಿ ಇದೆ ಇವಾಗ, ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ರುಚಿಯಾಗೂ ಕೂಡ ಬಂತು ಹೀರೆಕಾಯಿ ಮತ್ತು ಈರುಳ್ಳಿ ಬಜ್ಜಿ. ಇವತ್ತಿನ ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸ್ನೇಹಿತರೆ ನೋಡಿ, ಇಷ್ಟು ಒಂದು ಮುಕ್ಕಾಲು ಬಜ್ಜಿ ಬೆಂದಿದೆ ಅಂದಾಗ ತೆಗೆದು ಮತ್ತೆ ಒಂದು 5 ನಿಮಿಷ ಬಿಟ್ಟು ಮತ್ತೆ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದು ಸ್ವಲ್ಪ ಹೊತ್ತಿಟ್ಟರೂ ಕೂಡ ಬಜ್ಜಿ ಮೆತ್ತಗಾಗಲ್ಲ. ಆ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಮತ್ತೆ ಒಂದು ಬೀಡು ಹಾಕ್ತಾಯಿದ್ದೀನಿ, ಒಂದು ಬೀಡು ತೆಗೆದಿಟ್ಟೆ ಇವಾಗ. ಮತ್ತು ಸ್ವಲ್ಪ ಹೀರೆಕಾಯಿ ಜೊತೆಗೆ ಮಿಕ್ಸಲ್ಲಿ ಅಂದರೆ ಈರುಳ್ಳಿನೂ ಕೂಡ ಜೊತೆಗೆ ನಾನು ಬಜ್ಜಿನ ಹಾಕ್ತಾಯಿದ್ದೀನಿ ಎಣ್ಣೆಗೆ.
ನೋಡ್ತಾ ಇದ್ದೀರಾ, ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಹೀರೆಕಾಯಿ ಬಜ್ಜಿ. ನಮ್ಮ ಮನೆಯವರು ಕೂಡ ಎಲ್ಲ ಪ್ಲೇಟ್ಗೆ ಸರ್ವ್ ಮಾಡ್ತಿದ್ದಾರೆ. 3 ಜನ ಮಾತ್ರ. ಸುಪ್ರೀತ್ ಹೊರಗಡೆ ಹೋಗಿದ್ದಾನೆ, ಇನ್ನೂ ಕೂಡ ಬಂದಿಲ್ಲ. ನಾನು ಅಮೋಘ್ ನಮ್ಮ ಮನೆಯವರು ಇವಾಗ ತಿಂಡಿ ಕೂತ್ಕೊಳ್ಳೋಣ ಅಂತೇಳಿ ನಮ್ಮ ಮನೆಯವರು ಪ್ಲೇಟ್ಗೆ ಹಾಕ್ತಿದ್ದಾರೆ. ನಮ್ಮ ಬಜ್ಜಿ ತೆಗಿಯೋದ್ರಲ್ಲಿ ಪ್ಲೇಟ್ಗೆ ಸರ್ವ್ ಮಾಡ್ತಿದ್ದಾರೆ. ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಈ ಕಡೆ ಬಜ್ಜಿನೂ ಬಿಸಿ ಇದೆ, ಬಾತು ಕೂಡ ಬಿಸಿ ಇರೋದ್ರಿಂದ ಪ್ಲೇಟ್ಗೆ ಹಾಕಿದ್ರೆ ಒಟ್ಟಿಗೆ ಹೋಗಿ ತಿನ್ನುವಂಥದ್ದನ್ನು ಮಾಡ್ತೀವಿ. ಬನ್ನಿ ನೀವು ಕೂಡ ಎಲ್ಲರೂ ತಿಂಡಿ ಮಾಡೋಣ. ಜೊತೆಗೆ ನೀವು ಟ್ರೈ ಮಾಡಿ ಮಾಡಿ ತಿನ್ನಿ. ಜೊತೆಗೆ ಇವತ್ತೊಂದು ಲಾಸ್ಟಲ್ಲಿ ಒಂದು ರೆಸಿಪಿ ತೋರಿಸಿದ್ದೀನಿ ನೋಡಿ. ಅಂದರೆ ರೆಸಿಪಿ ತೋರಿಸಿಲ್ಲ, ಅದು ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಅದೇನಿರಬಹುದು ಅಂತ ಹೇಳಿ ಗೆಸ್ ಮಾಡಿ. ತುಂಬ ತುಂಬಾ ಸೂಪರಾಗಿ ಬಂದಿದೆ. ಅದೇನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಆ ವಿಡಿಯೋನ ನಾಳಿನ ನಾನು ಏನು ಮಾಡಿದ್ದೀನಿ, ಅದೇನು ಸ್ವೀಟ್ ರೆಸಿಪಿ ಏನು ಮಾಡಿದ್ದೀನಿ ಅನ್ನೋದನ್ನು ನಾಳಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಆದರೆ ಗೆಸ್ ಮಾಡಿ ನೀವು ಏನಿರಬಹುದು ಅದು ಅಂತ ಹೇಳಿ. ನಾನು ಬಜ್ಜಿನ ಮತ್ತೊಮ್ಮೆ ಹಾಕಿದೆ, ತೆಗೆದಿಟ್ಟಿದ್ದೆ ನೋಡಿ. ಅದನ್ನು ಮತ್ತೊಮ್ಮೆ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟು ಕೂಡ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ, ಇದು ಕೂಡ ನಾನು ಒಂದು ಸಲ ತೆಗೆದು ಒಂದು 5 ನಿಮಿಷ ಬಿಟ್ಟು ಮತ್ತೆ ಹಾಕಬೇಕು. ಆವಾಗ ತುಂಬ ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದು ಸ್ವಲ್ಪ ಹೊತ್ತು ಇಟ್ಟರೂ ಕೂಡ ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗಿ ಹೋಟೆಲ್ಗಳಲ್ಲಿ ನೋಡ್ತೀರಲ್ಲ ಆ ರೀತಿಯೇ ಕ್ರಿಸ್ಪಿಯಾಗಿರುತ್ತೆ. ಒಂದು ಅರ್ಧ 1 ಅವರ್ ನೀವು ಆಚೆ ಇಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ನೋಡಿ ಪ್ಲೇಟ್ಗೆಲ್ಲ ಹಾಕ್ತಿದ್ದಾರೆ. ಮೊಸರು ಬಜ್ಜಿ, ಬಾತು ಜೊತೆಗೆ ಬಜ್ಜಿಗಳ್ನು ಕೂಡ ಹಾಕ್ತಿದ್ದಾರೆ. ಬನ್ನಿ, ಮತ್ತೊಮ್ಮೆ ಕರೀತಾ ಇದ್ದೀನಿ, ತಿಂಡಿ ಮಾಡೋಣ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಇವತ್ತು ಮಾಡಿದ್ದೀನಿ, ಅದೇನು ಅಂತ ಹೇಳಿ ಮತ್ತೆ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ ಏನು ಮಾಡಿದ್ದೀನಿ. ಆ ಪೂರ್ಣ ರೆಸಿಪಿನ ನಾನು ನಾಳಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂಥದ್ದನ್ನು ಖಂಡಿತ ಮಾಡ್ತೀನಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಗೆಸ್ ಮಾಡಿ ಯಾರೆಲ್ಲ ಸರಿಯಾಗಿ ಹೇಳ್ತೀರಾ ನೋಡೋಣ. ಇದೊಂದು ಸ್ವೀಟ್ ರೆಸಿಪಿ ಮಾಡಿದ್ದೀನಿ ಇವತ್ತು. ಏನಿದು ಅನ್ನೋದನ್ನು ನಾಳಿನ ರೆಸಿಪಿಲಿ ತೋರಿಸ್ತೀನಿ. ನೀವೆಲ್ಲರೂ ಕೂಡ ಗೆಸ್ ಮಾಡಿ ಏನಿರಬಹುದು ಅಂತ ಹೇಳಿ. ಯಾರು ಸರಿಯಾಗಿ ಗೆಸ್ ಮಾಡ್ತೀರಾ ಅದನ್ನು ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆಯಿತಾ, ಬರಲಾ? ಮುಂದಿನ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ daily vlog ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ಗಳು ಬರಲಿ. ಬರಲಾ? ಎಲ್ರಿಗೂ ಬಾಯ್, ಟೇಕ್ ಕೇರ್.